ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಆರೋಪ ವಿಚಾರ ವಿಪಕ್ಷಗಳಿಂದ ಮುಂದಿನ ತಿಂಗಳು ಸರಣಿ ಹೋರಾಟ. ಧಾರ್ಮಿಕ ಕ್ಷೇತ್ರಗಳಿಗೆ ಆಗುತ್ತಿರುವಂತಹ ಅಪಪ್ರಚಾರವನ್ನ ಖಂಡಿಸಿ ಒಂದು ಹೋರಾಟವನ್ನ ಮಾಡೋದಕ್ಕೆ ಮುಂದಾಗಿರೋದು. BJP ಹಾಗೂ jds ನಾಯಕರಿಂದ ಸರಣಿ ಹೋರಾಟ, ಅಪಪ್ರಚಾರ ಮಾಡುವವರನ್ನ ಬಂಧಿಸುವಂತೆ ಆಗ್ರಹ. ಷಡ್ಯಂತ್ರದ ಬಗ್ಗೆ ಎಸ್ಐಟಿ ಬದಲು ಎನ್ಐಎ ತನಿಖೆಗೆ ನೀಡುವಂತೆ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ನಿರಂತರ ಹೋರಾಟವನ್ನ ನಡೆಸೋದಕ್ಕೆ BJP ಮತ್ತು jds ನಿರ್ಧಾರವನ್ನ ಮಾಡಿದೆ. ಈಗಾಗಲೇ ಈ ವಿಚಾರ ರಾಜಕೀಯವಾಗಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಬಟ್ BJP ಮತ್ತು jds ನಾವು ಈ ಹೋರಾಟವನ್ನ ಮಾಡಿಯೇ ತೀರ್ತೀವಿ ಅಂತ ಈ ಹೋರಾಟಕ್ಕೆ ರೂಪುರೇಷೆಯನ್ನ ಸಿದ್ಧ ಮಾಡ್ಕೊಳ್ತಾ ಇದೆ. ಎಸ್ಐಟಿ ತನಿಖೆ ಮಾಡೋದು ಬೇಡ, ಎನ್ಐಎ ತನಿಖೆ ಆಗ್ಲಿ ಅನ್ನುವಂಥ ಒತ್ತಾಯವನ್ನ ಕೂಡ ಇದೇ ಸಂದರ್ಭದಲ್ಲಿ ಮಾಡ್ತಾ ಇರುವಂತದ್ದು. ಸೊ ಕಾಂಗ್ರೆಸ್ನವರ ವಾದ ಮತ್ತು ಸಮರ್ಥನೆಯನ್ನ ಈಗ ಆಲ್ರೆಡಿ ನಾವೆಲ್ಲ ಕೇಳಿಸ್ಕೊಂಡಿದ್ದೀವಿ. ಎಸ್ ಐ ಟಿ ತನಿಖೆ ಮಾಡಿದ್ದೆ ಈ ತರದ ಷಡ್ಯಂತ್ರ ಹೊರಗೆ ಬರ್ಲಿ ಅಂತಾನೆ, ಯಾರೇ ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆ ಆಗ್ಬೇಕು ಅಂತಾನೆ ನಾವು ಎಸ್ ಐ ಟಿಗೆ ಆಗ್ರಹಿಸಿರೋದು ಅಥವಾ ಎಸ್ ಐ ಟಿಗೆ ವಹಿಸಿರೋದು ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. D C M D K Shivakumar ಅವರು ಷಡ್ಯಂತ್ರ ಅಂತ ಗೃಹ ಸಚಿವರು ಸಿಎಂ ಹೇಳೋದ್ಕಿಂತ ಮುಂಚೆನೆ ಹೇಳ್ಬಿಟ್ಟಿದ್ರು. ಅಲ್ಲಿವರೆಗೂ ಸುಮ್ಮನೆ ಇದ್ದಂತೆ BJP ಮತ್ತು jds ನವರು ಯಾವಾಗ ಇದು ಷಡ್ಯಂತ್ರ ಅಂತ ಗೊತ್ತಾಯ್ತೋ ಆಗಿನಿಂದ ಹೋರಾಟ, ಜಾಥಾ, ಪಾದಯಾತ್ರೆ ಇದೆಲ್ಲವನ್ನ ಹಮ್ಮಿಕೊಂಡಿದ್ದಾರೆ. ಸೊ ಕಾಂಗ್ರೆಸ್ನವರ ಪ್ರಶ್ನೆ ಅದೇ, ಎಸ್ ಐ ಟಿಗೆ ವಹಿಸ್ಬೇಕಾದ್ರೆ ನೀವು ಆಗ್ರಹಿಸ್ಲಿಲ್ಲ, ಎನ್ ಐಗೆ ವಹಿಸಿ ಅಂತ ಆಗ ಸ್ವಾಗತ ಮಾಡಿದ್ರಿ. ಎಸ್ ಐ ಟಿಗೆ ವಹಿಸುವಾಗ ನೀವು ಜಾಥಾ ಪಾದಯಾತ್ರೆ ಮಾಡ್ಲಿಲ್ಲ, ಎಸ್ ಐ ಟಿಗೆ ವಹಿಸ್ಲೇಬೇಡಿ ಅಂತ ಆಗ ಸುಮ್ ಕೂತಿದ್ರಿ. ಯಾವಾಗ ಪ್ರಕರಣ ಷಡ್ಯಂತ್ರ ಅಂತ ಗೊತ್ತಾಯ್ತೋ ಆಗ ಇದರಲ್ಲಿ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕ್ ಮುಂದಾಗ್ತಾ ಇದ್ದೀರಾ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಗೃಹ ಸಚಿವರು ತುಂಬಾ ಖಡಕ್ಕಾಗಿ ತುಂಬಾ ಸ್ಪಷ್ಟವಾಗಿ ಹೇಳಿದ್ರು. ಇದರಲ್ಲಿ ರಾಜಕೀಯವನ್ನ ಬೆರೆಸಲೇಬೇಡಿ, ನಮ್ಮ ಹಸ್ತಕ್ಷೇಪವೂ ಇಲ್ಲದೆ ತನಿಖೆ ಅನ್ನೋದಾಗ್ತಾ ಇದೆ ಅಂತ. ಎಸ್ ಐ ಟಿ ತನಿಖೆಯಿಂದಲೇ ಸತ್ಯಾನುಸತ್ಯತೆ ಏನು ಅನ್ನೋದು ಈಗ ಹೊರಗಡೆ ಬಂದಿದೆ. ಹೀಗಿರ್ಬೇಕಾದ್ರೆ ಮತ್ತೆ ಎನ್ ಐಗೆ ವಹಿಸಿ ಅಂತ ಹೇಳೋದು ಯಾಕೆ ಅನ್ನೋದು ಕಾಂಗ್ರೆಸ್ನವರ ಪ್ರಶ್ನೆ ಆಗಿದೆ. ಎಸ್ ಐ ಟಿ ತನಿಖೆಯಲ್ಲಿ ಅಲ್ವಾ ಷಡ್ಯಂತ್ರ ನಡೀತಾ ಇದೆ, ಬುರುಡೆ ಗ್ಯಾಂಗ್ ಅಂತ ಒಂದಿದೆ, ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿರೋದು. ಈಗ ಎಸ್ ಐ ಟಿ ಸತ್ಯನೇ ಕಂಡು ಹಿಡ್ದಿಲ್ಲ ಅಂತ ಅಂದ್ರೆ ಎನ್ ಐಗೆ ವಹಿಸಿ ಅನ್ನೋದು ಒಂದು ಲೆಕ್ಕ ಅನ್ನೋದು ಕಾಂಗ್ರೆಸ್ನವರ ವಾದ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಈ ವಿಚಾರ ಮೊದಲಿಗೆ ತಟಸ್ಥವಾಗಿದ್ರು, ಆಮೇಲೆ ಕಂಪ್ಲೀಟ್ ಆಗಿ ರಾಜಕೀಯ ಆಗಿದ್ದನ್ನ ನಾವು ಗಮನಿಸ್ತಾ ಇದ್ವಿ. ಈಗ BJP ಮತ್ತು jds ಇದನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಏನೆಲ್ಲ ರೂಪುರೇಷೆಗಳನ್ನು ಸಿದ್ಧ ಮಾಡಿಕೊಂಡಿದೆ ಅಂತ.
ನೀತಿ, ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ BJP ಮತ್ತು jds ತೆಗೆದುಕೊಂಡಿರುವ ನಿಲುವು ರಾಜ್ಯ ಸರ್ಕಾರವನ್ನ ಕಟ್ಟಿಹಾಕ್ಲಿಕ್ಕೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗ್ತಾ ಇದೆ. ಅಂದ್ರೆ ಪ್ರತಿ ಹಂತದಲ್ಲೂ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮ ವಿರೋಧಿಗಳನ್ನ ಮಟ್ಟ ಹಾಕ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಕಾರ್ಯಯೋಜನೆಗಳನ್ನ ಸಿದ್ಧಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಎರಡೂ ಮೈತ್ರಿ ಪಕ್ಷಗಳು ತಮ್ಮ ಕೆಲಸವನ್ನ ಆರಂಭಿಸಿದೆ. ಅದರ ಭಾಗವಾಗಿ ಈ ಎರಡೂ ಪಕ್ಷಗಳು ಭಾನುವಾರ ಮತ್ತು ಸೋಮವಾರ ತಿಂಗಳ ಅಂತ್ಯದಲ್ಲಿ ಧರ್ಮಸ್ಥಳದಲ್ಲಿ ಧರ್ಮ ರಕ್ಷಣೆಯ ಧರ್ಮ ಯಾತ್ರೆಯನ್ನ ಮಾಡೋದಕ್ಕೆ ಅಣಿಯಾಗ್ತಾ ಇದೆ. ಅಂದ್ರೆ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡುವ ಮುಖಾಂತರ ಧರ್ಮಸ್ಥಳದ ಅಪಪ್ರಚಾರ ಮಾಡುವವರಿಗೆ ಪರೋಕ್ಷವಾದಂತಹ ಸಪೋರ್ಟ್ ಅನ್ನು ನೀಡ್ತಾ ಇದೆ. ಅಂದ್ರೆ ಇಲ್ಲಿ ಮತೀಯವಾದದ ಲೆಕ್ಕಾಚಾರ ನಡೀತಾ ಇದೆ, ಜೊತೆಗೆ ಪಂಥಗಳ ಭಿನ್ನಾಭಿಪ್ರಾಯಗಳು ಇಲ್ಲಿರೋದ್ರಿಂದ ಎಡಬಲ ಅನ್ನುವಂತಹ ಲೆಕ್ಕಾಚಾರಗಳಿರೋದ್ರಿಂದ ಇಲ್ಲಿ ಆ ರೀತಿಯಾದಂತಹ ಷಡ್ಯಂತ್ರಕ್ಕೆ ಸರ್ಕಾರ ಸಹಕಾರವನ್ನು ನೀಡ್ತಾ ಇದೆ. ಇವಾಗ ಧರ್ಮಸ್ಥಳದ ವಿಚಾರದಲ್ಲಿ ಮಾಸ್ಕ್ ಮ್ಯಾನ್ ಹೇಳಿದಂತಹ ಸತ್ಯದ ವಿಚಾರಣೆಯನ್ನ ಪರಿಶೀಲನೆ ಮಾಡ್ಲಿಕ್ಕೆ ಅಂತ ಹೊರಟ ಸರ್ಕಾರ ಮೊದಲೇ ಯಾಕೆ ಈ ಕೆಲಸವನ್ನ ಮಾಡಿರ್ಲಿಲ್ಲ? ಆತ ಹೇಳಿದ್ದ ಎಲ್ಲಾ ವಿಚಾರಗಳನ್ನ ಪರಿಶೀಲನೆ ಮಾಡುವ ಬದಲು ತನಿಖೆಯ ಭಾಗವಾಗಿ ತೆಗೆದುಕೊಂಡಿದ್ದು ಯಾಕೆ? ಹೀಗಾಗಿ ಈ ತನಿಖೆ ಆರಂಭದಿಂದಲೇ ಒಂದು ವರ್ಗವನ್ನ ಅಥವಾ ಒಂದು ವಿಚಾರಧಾರೆಯನ್ನ ಪುಷ್ಟೀಕರಿಸುವ ಭಾಗವಾಗಿ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಇದನ್ನ ನಾವು ವಿರೋಧಿಸ್ತೇವೆ ಅನ್ನುವಂತ ಮಾತನ್ನ ಹೇಳ್ಕೊಂಡಿದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರ ಧರ್ಮಸ್ಥಳಕ್ಕೆ ಅಪಮಾನ ಮಾಡುವ ಉದ್ದೇಶ ಹೊಂದಿರುವ ಜೊತೆ ಕೈ ಜೋಡಿಸ್ತಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗೆ ಅವರ ನಡವಳಿಕೆಗಳಲ್ಲೂ ಕೂಡ ಅದು ಕಾಣ್ತಾ ಇದೆ. ಧರ್ಮ ಹಿತಾಸಕ್ತಿಯನ್ನು ಕಾಪಾಡುವಲ್ಲಿ ಸರ್ಕಾರ ಎಡವುತ್ತಾ ಇದೆ. ಹೀಗಾಗಿ ರಾಜ್ಯ ಸರ್ಕಾರ ಎಸ್ ಐ ಟಿಯ ಬದಲು ಎನ್ ಐ ತನಿಖೆಯನ್ನ ಮಾಡಲೇಬೇಕು, ಆಗ ಸತ್ಯ ಗೊತ್ತಾಗುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಚಾರವನ್ನ ಬಹುದೊಡ್ಡದಾಗಿ ಚಿತ್ರಿಸುವ, ನಮ್ಮ ಧರ್ಮಕ್ಕೆ ಅಪಮಾನ ಮಾಡುವಂತ ಪ್ರಕ್ರಿಯೆಯ ಭಾಗವಾಗಿ ಒಂದಷ್ಟು ಹುನ್ನಾರಗಳು ನಡೀತಾ ಇದೆ. ಅಂತಾರಾಷ್ಟ್ರೀಯ ವಲಯ ಇದನ್ನು ತಲುಪಿರೋದ್ರಿಂದಾಗಿ ಅದರ ತನಿಖೆಗೆ ಎನ್ ಐ ಇಂದ ಮಾತ್ರ ಸಾಧ್ಯ ಅನ್ನುವಂಥ ಒತ್ತಾಯವನ್ನ ಮಾಡ್ತಾ ಇದೆ. ಹಾಗೆ ಮಾಡಿದಾಗ ಮಾತ್ರ ನಿಜವಾದ ಸತ್ಯ ಬಯಲಾಗ್ತದೆ ಅನ್ನುವಂತಹ ಆಗ್ರಹವನ್ನ ವಿಪಕ್ಷಗಳು ಮಾಡ್ತಾ ಇವೆ. ಈ ಹಿನ್ನೆಲೆಯಲ್ಲಿ ಈ ಧರ್ಮಯಾತ್ರೆಯನ್ನ ಕೂಡ ಆರಂಭಿಸಿದೆ. ರಾಜ್ಯ ಸರ್ಕಾರದ ಎಸ್ ಐ ಟಿಯಲ್ಲಿ ಕೇವಲ ಒಂದು ವರ್ಗವನ್ನು ತೃಪ್ತಿಪಡಿಸುವಂತಹ ನಿರ್ಧಾರಗಳನ್ನ ಹೊರಪಡಿಸಬಹುದು ಅಥವಾ ಅದಕ್ಕೆ ಬೇಕಾದಂತಹ ಸಾಕ್ಷಿಗಳನ್ನ ಕೊಡಿಸುವಂತಹ ಪ್ರಕ್ರಿಯೆಯನ್ನ ಮಾಡಬಹುದು. ಇದು ಪೂರ್ಣ ಪ್ರಮಾಣದಲ್ಲಿ ರಾಜಕೀಯ ವಿಚಾರವಾಗಿ ಬದಲಾಗ್ತಾ ಇದೆ ಅನ್ನುವಂತಹ ಆರೋಪವನ್ನ ಈ ಎರಡು ಪಕ್ಷಗಳು ಮಾಡ್ತಾ ಇದೆ. ನಿತಿ.
ಓಕೆ, thank you Rakesh ತಮ್ಮ ಡೀಟೇಲ್ಸ್ಗಾಗಿ.